Hi hello, welcome to Yashu and Kushi channel. ನನ್ನ ಮದುವೆ ಒಬ್ಬ ನಪುಂಸಕನ ಜೊತೆ ನಡೆಯಿತು. ಆದರೆ ನಾನು ಆತನ ಜೊತೆ ಸಂತೋಷವಾಗಿ ಇದ್ದೇನೆ. ಯಾಕೆಂದರೆ ಆತನು ಒಬ್ಬ ಒಳ್ಳೆಯ ವ್ಯಕ್ತಿ. ಹಾಗೆ ಆತನ ಹತ್ತಿರ ಹಣಕ್ಕೆ ಎಂತಹುದೇ ಕೊರತೆ ಇಲ್ಲ. ಒಂದು ದಿನ ನನ್ನ ಕಣ್ಣುಗಳು ತಿರುಗಿದವು. ನನ್ನ ಗಂಡ ನನ್ನನ್ನು ಡಾಕ್ಟರ್ ಹತ್ತಿರಕ್ಕೆ ಕರೆದುಕೊಂಡು ಹೋದರು. ಡಾಕ್ಟರ್ ಪರೀಕ್ಷೆಗಳೆಲ್ಲ ಮಾಡಿದ ನಂತರ ತಿಳಿಯಿತು ನಾನು ಪ್ರೆಗ್ನೆಂಟ್ ಎಂದು. ಈ ವಾರ್ತೆ ಕೇಳಿದ ನನ್ನ ಗಂಡ ನನ್ನ ಜೊತೆ ವ್ಯವಹರಿಸಿದ ಪದ್ಧತಿ ಕೇಳಿದರೆ ನೀವೆಲ್ಲ ಆಶ್ಚರ್ಯ ಪಡುತ್ತೀರಾ. ನನ್ನ ಗಂಡ ಒಬ್ಬ ನಪುಂಸಕಲಿಂಗನು. ಮದುವೆಯಾದ ಎರಡು ತಿಂಗಳಿಗೆ ನಾನು ಗರ್ಭವತಿಯಾದೆ. ಈ ವಿಷಯ ನನ್ನ ಜೀವನವನ್ನು ತಾರುಮಾರು ಮಾಡಿತು. ಹಾಗೆ ನನ್ನ ಜೀವನದಲ್ಲಿ ಎಷ್ಟೋ ದೊಡ್ಡ ಶಿಕ್ಷೆಗೆ ಕಾರಣವಾಯಿತು. ನನ್ನ ಹೊಟ್ಟೆಯಲ್ಲಿ ಇರುವುದು ಯಾರ ಮಗುನೋ ತಿಳಿದ ನಂತರ ನನ್ನ ತಲೆಯ ಮೇಲೆ ಸಿಡಿಲು ಬಿದ್ದಂತಾಯಿತು. ಆಗಾಗ ಮಾನವನ ಜೀವನದಲ್ಲಿ ನಾವು ಊಹಿಸದೇ ಇರುವವು ನಡೆಯುತ್ತಿರುತ್ತವೆ. ನನ್ನ ಜೀವನದಲ್ಲಿ ಸಹ ಅಂತಹುದೇ ನಡೆದಿದೆ. ನನ್ನ ಹೆಸರು ಸುಮಿತ್ರ. ನನ್ನ ವಯಸ್ಸು ಮೂವತ್ತು ವರ್ಷ. ಆದರೆ ಇಷ್ಟು ವಯಸ್ಸಾದರೂ ನನಗೆ ಮದುವೆ ಆಗಲಿಲ್ಲ. ಯಾಕೆಂದರೆ ನನ್ನ ತಂದೆ ತಾಯಿಯವರು ನಾನು ಚಿಕ್ಕವಗಳಿದ್ದಾಗಲೇ ಅನಾರೋಗ್ಯದಿಂದ ತೀರಿಕೊಂಡರು. ಹಾಗೆ ನನ್ನ ಮೇಲೆ ನನ್ನ ಇಬ್ಬರ ತಂಗಿಯರ ಜವಾಬ್ದಾರಿ ಇದೆ. ಚಿಕ್ಕ ಚಿಕ್ಕ ಜಾಬ್ಗಳನ್ನು ಮಾಡಿಕೊಳ್ಳುತ್ತಾ ಅವರ ಪೋಷಣೆಯನ್ನು ನೋಡಿಕೊಳ್ಳುತ್ತಾ ಇದ್ದೇನೆ. ಕೊನೆಗೆ ಅವರಿಬ್ಬರ ಮದುವೆ ಸಹ ಮಾಡಿದೆ. ಅವರ ಮದುವೆಗಳ ನಂತರ ನಾನು ಮನೆಯಲ್ಲಿ ಒಬ್ಬಂಟಿಯಾಗಿ ಉಳಿದು ಹೋದೆ. ನಮ್ಮ ತಂದೆ ತಾಯಿಯರ ಆಧಾರ ಚಿಕ್ಕವಾಗಲೇ ಹೋಗಿದೆ. ಈಗ ತಂಗಿಯರ ಸಹ ಮದುವೆ ಮಾಡಿಕೊಂಡು ಹೊರಟು ಹೋದರು. ಒಂಟರಿತನ ಅನ್ನುವ ಕಾರಣದಿಂದ ನನಗೆ ಸಹ ಒಬ್ಬರ ಅವಸರ ಇದೆ ಅನಿಸಿತು. ನನಗೆ ಜೀವನದಲ್ಲಿ ಎಂತಹ ಗಂಡ ಬೇಕೆಂದರೆ ನನ್ನ ಒಂಟರಿತನವನ್ನು ತೊಲಗಿಸಿ ನನ್ನ ಜೀವನದಲ್ಲಿ ಸಂತೋಷ ತುಂಬುವ ವ್ಯಕ್ತಿ ಬೇಕು. ನನ್ನ ವಯಸ್ಸು ಜಾಸ್ತಿ ಆಗಿದ್ದರಿಂದ ಮದುವೆಯ ಸಂಬಂಧಗಳು ಸಹ ಬರುತ್ತಿಲ್ಲ. ದಿನಗಳು ಹಾಗೆ ಕಳೆಯುತ್ತಾ ಇದ್ದಾವೆ. ಒಂದು ದಿನ ನಾನು ಶಾಪಿಂಗ್ಗೆ ಹೊರಗಡೆ ಹೋದೆ. ಅಲ್ಲಿ ನನ್ನ ಹಳೆಯ ಸ್ನೇಹಿತಳು ಕಾಣಿಸಿದಳು. ನಾವು ತುಂಬ ವರ್ಷಗಳ ನಂತರ ಮೀಟಾದೆವು. ಆಕೆಗೆ ಮದುವೆ ಆಗಿದೆ, ಮಕ್ಕಳು ಸಹ ಇದ್ದಾರೆ. ಅಕಸ್ಮಾತಾಗಿ ನನ್ನ ಮದುವೆಯ ಬಗ್ಗೆ ಕೇಳಿದಳು. ನಾನು ಆಕೆಗೆ ಎಲ್ಲ ವಿಷಯಗಳನ್ನು ಹೇಳಿದೆ. ಆಕೆಯ ಮಾತುಗಳಲ್ಲಿ ನನಗೆ ಒಬ್ಬ ಅಣ್ಣ ಇದ್ದಾನೆ. ಆತನ ವಯಸ್ಸು ನಲವತ್ತು ವರ್ಷಗಳು. ಆತನಿಗೆ ಇಷ್ಟಕ್ಕೂ ಮೊದಲೇ ಮದುವೆಯಾಗಿದೆ. ಆದರೆ ಆತನಿಗೆ ಮಕ್ಕಳು ಹುಟ್ಟಿಸುವ ಭಾಗ್ಯ ಇಲ್ಲದೇ ಇರುವುದರಿಂದ ಆಕೆ ಆತನನ್ನು ಬಿಟ್ಟು ಹೊರಟು ಹೋಗಿದ್ದಾಳೆ. ಆತನ ಹತ್ತಿರ ಹಣಕ್ಕೆ ಕೊರತೆ ಇಲ್ಲ, ಕೇವಲ ಆತನಲ್ಲಿ ಮಕ್ಕಳನ್ನು ಹುಟ್ಟಿಸುವ ಸಾಮರ್ಥ್ಯ ಇಲ್ಲ. ಆಕೆ ಈ ವಿಷಯಗಳು ಹೇಳುತ್ತಿದ್ದಾಗಲೇ ಅಂದುಕೊಳ್ಳದೆ ನನ್ನ ಬಾಯಿಂದ ಒಂದು ಮಾತು ಬಂದಿತು.
ನೀನು ನಿಮ್ಮ ಅಣ್ಣನನ್ನು ನನಗೆ ಕೊಟ್ಟು ಮದುವೆ ಮಾಡು. ಯಾವಾಗಲೂ ನಿಮ್ಮ ಅಣ್ಣನನ್ನು ಬಿಟ್ಟು ಹೋಗುವುದಿಲ್ಲ ಎಂದು ಮಾತು ಕೊಡುತ್ತಿದ್ದೇನೆ. ಹಾಗೆ ಆತನನ್ನು ಎಗತಾಳಿ ಸಹ ಮಾಡುವುದಿಲ್ಲ ಅಂದೆನು. ನನ್ನ ಮಾತುಗಳನ್ನು ಕೇಳಿ ನನ್ನ ಸ್ನೇಹಿತಳು ಆಶ್ಚರ್ಯಪಟ್ಟಳು. ನಮ್ಮ ಅಣ್ಣ ಯಾವತ್ತಿಗೂ ತಂದೆ ಆಗುವುದಿಲ್ಲ ಎಂದು ಇಷ್ಟು ದೊಡ್ಡ ಸತ್ಯ ತಿಳಿದರೂ ಸಹ ನೀನು ಆತನನ್ನು ಮದುವೆ ಮಾಡಿಕೊಳ್ಳುವುದಕ್ಕೆ ಸಿದ್ಧವಾಗಿದ್ದೀಯಾ? ನನ್ನ ಹಾಗೆ ಒಂಟರಿಯಾಗಿ ಬದುಕುವುದಕ್ಕಿಂತ ಇದು ಒಳ್ಳೆಯದೇ ಅಲ್ವಾ? ನಿಮ್ಮ ಅಣ್ಣನಿಗೆ ನಾನು ಜೊತೆಯಾಗಿ, ನನಗೆ ನಿಮ್ಮಣ್ಣ ಜೊತೆಯಾಗಿ ಇರುತ್ತಾನೆ ಅಲ್ವಾ? ಎಷ್ಟು ದಿನ ಒಂಟರಿಯಾಗಿ ಇರುತ್ತೇನೆ? ಒಂದು ವೇಳೆ ನಾನು ತೀರಿಕೊಂಡರೆ ಆ ವಿಷಯ ಸಹ ಯಾರಿಗೂ ತಿಳಿಯದಷ್ಟು ಒಂಟರಿಯಾಗಿ ಬದುಕುತ್ತಿದ್ದೇನೆ ಅಂದೆನು. ನನ್ನ ನಿರ್ಣಯ ಕೇಳಿ ನನ್ನ ಸ್ನೇಹಿತಳು ಎಷ್ಟೋ ಸಂತೋಷಪಟ್ಟಳು. ಯಾಕೆಂದರೆ ಅವರ ಮನೆಯಲ್ಲಿ ಸಹ ಒಬ್ಬ ಹೆಣ್ಣಿನ ಅವಸರ ಇದೆ. ಆಕೆಯ ತಾಯಿ ತುಂಬ ವರ್ಷಗಳ ಹಿಂದೆಯೇ ತೀರಿಕೊಂಡಿದ್ದಾಳೆ. ಆಕೆಯ ಅಣ್ಣ ತನ್ನ ವಯಸ್ಸಾದ ತಂದೆಯ ಜೊತೆ ಇರುತ್ತಿದ್ದಾನೆ. ಸರಿ, ನಾನು ಈ ವಿಷಯವನ್ನು ನಮ್ಮ ಅಣ್ಣನ ಜೊತೆ ಮಾತನಾಡಿ ಹೇಳುತ್ತೇನೆ. ನೀನು ಖಚಿತವಾಗಿ ಈ ಮದುವೆ ನಡೆಯುತ್ತದೆ ಅಂದುಕೋ. ಯಾಕೆಂದರೆ ಅಣ್ಣನಿಗೆ ನಿನ್ನಂತಹ ಹುಡುಗಿಯ ಅವಸರ ಇದೆ. ಎರಡು ದಿನಗಳು ಕಳೆದ ನಂತರ ನನ್ನ ಸ್ನೇಹಿತಳು ನನ್ನ ಮನೆಗೆ ಬಂದಳು. ಆಕೆ ತುಂಬ ಸಂತೋಷವಾಗಿ ಇದ್ದಾಳೆ. ನಮ್ಮ ಅಣ್ಣ ಈ ಮದುವೆಗೆ ಅಂಗೀಕರಿಸಿದರು. ಆದರೆ ಆತ ಒಂದು ಕಂಡೀಷನ್ ಇಟ್ಟಿದ್ದಾರೆ. ನಾನು ಆಂದೋಲನೆಗೆ ಒಳಗಾಗಿ ಏನಾ ಕಂಡೀಷನ್ ಅಂದೆ. ಆತ ನಪುಂಸಕಲಿಂಗನು ಅನ್ನುವ ವಿಷಯ ಪ್ರಪಂಚಕ್ಕೆ ತಿಳಿಯಬಾರದು ಎಂದು ಅಂದನು. ವಿಷಯ ಇಷ್ಟೇನಾ? ನಾನು ಇನ್ನೇನೋ ಅಂದುಕೊಂಡೆ. ನೀನು ನಿಮ್ಮ ಅಣ್ಣ ಎಂತಹುದೇ ಗೊಂದಲಕ್ಕೆ ಒಳಗಾಗುವ ಅವಸರ ಇಲ್ಲ. ಆದರೂ ನಾನ್ಯಾಕೆ ಸಮಾಜಕ್ಕೆ ತಿಳಿಯುವ ಹಾಗೆ ಮಾಡುತ್ತೇನೆ ನನ್ನ ಗಂಡ ನಪುಂಸಕನೆಂದು ಅಂದೆನು. ತುಂಬ ಕಡಿಮೆ ದಿನಗಳಲ್ಲಿಯೇ ನನಗೆ ಸುಧೀರ್ಗೆ ಗ್ರ್ಯಾಂಡಾಗಿ ಮದುವೆ ನಡೆಯಿತು. ಮದುವೆಗೆ ಬಂದ ಸಂಬಂಧಿಕರೆಲ್ಲ ಆಶ್ಚರ್ಯಪಟ್ಟರು. ಒಬ್ಬ ಒಬ್ಬಂಟಿ ಹುಡುಗಿಗೆ ಇಷ್ಟು ಒಳ್ಳೆಯ ಸಂಬಂಧ ಹೇಗೆ ಸಿಕ್ಕಿತು ಎಂದು. ನನ್ನ ಗಂಡ ನಪುಂಸಕನು ಅನ್ನುವ ವಿಷಯ ನಾನು ನನ್ನ ತಂಗಿಯರಿಗೆ ಸಹ ಹೇಳಲಿಲ್ಲ. ನನ್ನ ಗಂಡನಿಗೆ ಸಂಬಂಧಿಸಿದ ಈ ರಹಸ್ಯ ನನ್ನ ಮನಸ್ಸಿನಲ್ಲಿಯೇ ಸಮಾಧಿ ಮಾಡಿಕೊಂಡೆ. ನಾನು ನವವಧುವಾಗಿ ಸುಧೀರ್ ಮನೆಯೊಳಗಡೆ ಹೆಜ್ಜೆ ಇಟ್ಟೆ. ಆತನ ಅದ್ಭುತವಾಗಿರುವ ಮನೆ ನೋಡಿ ನಾನು ಆಶ್ಚರ್ಯಪಟ್ಟೆ. ನಾನು ನನ್ನ ಮದುವೆಯ ಬಗ್ಗೆ ತುಂಬ ಸಂತೋಷವಾಗಿ ಇದ್ದೇನೆ. ಯಾಕೆಂದರೆ ನಾನು ಕನಸಿನಲ್ಲಿ ಸಹ ಊಹಿಸಲಿಲ್ಲ ಇಷ್ಟು ಒಳ್ಳೆ ಮನೆಗೆ ಸೊಸೆಯಾಗಿ ಬರುತ್ತೇನೆ ಎಂದು. ನನ್ನ ರೂಮನ್ನು ತುಂಬ ಚೆನ್ನಾಗಿ ಅಲಂಕರಿಸಿದ್ದಾರೆ. ನಾನು ರೂಮಿನಲ್ಲಿ ಮಂಚದ ಮೇಲೆ ಕುಳಿತುಕೊಂಡು ನನ್ನ ಗಂಡನಿಗೋಸ್ಕರ ಕಾಯುತ್ತಾ ಇದ್ದೇನೆ.
ಆತನಿಗೆ ರೂಮಿನೊಳಗಡೆ ಬಂದ ನಂತರ ಆತನಲ್ಲಿ ಏನೋ ಸಂಕೋಚ ನಾನು ಗಮನಿಸಿದೆ. ಆತನಲ್ಲಿ ಇರುವ ಲೋಪವನ್ನು ಆಲೋಚಿಸುತ್ತಾ ಗೊಂದಲಕ್ಕೆ ಒಳಗಾದಂತೆ ಅನಿಸಿತು. ನಾನು ಮಾನಸಿಕವಾಗಿ ಮೆಚುರಿಟಿ ಇರುವ ಹುಡುಗಿ. ಅದಕ್ಕೆ ನಾನೇ ಮೊದಲು ಆತನ ಕೈಯನ್ನು ಹಿಡಿದುಕೊಂಡು ನಮ್ಮ ವಿಷಯ ರೂಮನ್ನು ದಾಟಿ ಹೊರಗಡೆ ಹೋಗಬಾರದು ಎಂದು ಆತನಿಗೆ ನಂಬಿಕೆ ಬರುವ ಹಾಗೆ ಮಾಡಿದೆ. ನಾನು ನಿಮ್ಮನ್ನು ಯಾವತ್ತೂ ಏನೂ ಅನ್ನುವುದಿಲ್ಲ. ನಾನು ಎಷ್ಟೋ ಮಾತುಗಳು ಹೇಳಿದ ನಂತರ ಆತನ ಮುಖದಲ್ಲಿ ಚಿರುನಗೆ ಕಾಣಿಸಿತು. ಆತ ಸಂತೋಷವಾಗಿ ನನ್ನ ಕೈಯನ್ನು ಮುದ್ದಾಡಿದರು. ನನ್ನ ಬೆರಳಿಗೆ ಡೈಮಂಡ್ ರಿಂಗನ್ನು ಹಾಕಿದರು. ಈಗ ನನ್ನ ಜೀವನದಲ್ಲಿ ಎಲ್ಲ ಸಂಪೂರ್ಣವಾಗಿ ಸಿಕ್ಕಿದ್ದಾವೆ ಅನಿಸಿತು ಅಂದರು. ನನಗೂ ಸಹ ಹಾಗೆ ಅನಿಸಿತು. ನಾನು ಈ ಜೀವನದಲ್ಲಿ ತುಂಬ ಸಂತೋಷವಾಗಿದ್ದೇನೆ. ಆದರೆ ಬರುವ ಕಾಲ ನನ್ನ ಜೊತೆ ಆಟ ಆಡಿಕೊಳ್ಳುತ್ತದೆ ಎಂದು ನಾನು ಗ್ರಹಿಸಲಾಗಲಿಲ್ಲ. ನಾನು ಸುಧೀರ್ ತುಂಬ ಸಂತೋಷವಾಗಿ ಇದ್ದೇವೆ. ಸುಧೀರ್ ನನ್ನನ್ನು ಎಷ್ಟು ಪ್ರೀತಿಸಿದನೆಂದರೆ ನನಗೆ ಎಂತಹುದೇ ಕೊರತೆ ಇಲ್ಲದೆ ನೋಡಿಕೊಂಡರು. ನಾನು ತುಂಬ ಸಂತೋಷವಾಗಿ ಇದ್ದೇನೆ. ಸುಧೀರ್ ನನಗೆ ಆತನ ಮೊದಲನೇ ಹೆಂಡತಿಯ ಬಗ್ಗೆ ಎಲ್ಲ ವಿಷಯಗಳು ಹೇಳಿದನು. ತುಂಬ ದಿನಗಳ ಕಾಲ ಮಕ್ಕಳಾಗದೇ ಇದ್ದಿದ್ದರಿಂದ ಡಾಕ್ಟರನ್ನು ಮೀಟಾದೆವು. ಡಾಕ್ಟರ್ ನನ್ನಲ್ಲಿ ತುಂಬ ಸಮಸ್ಯೆಗಳು ಇದ್ದಾವೆ ಎಂದು ಹೇಳಿದರು. ನಾನು ಯಾವತ್ತಿಗೂ ತಂದೆ ಆಗುವುದಿಲ್ಲ ಅನ್ನುವ ವಿಷಯ ನನ್ನ ಮೊದಲನೇ ಹೆಂಡತಿಗೆ ತಿಳಿಯಿತು. ಆದ್ದರಿಂದ ಆಕೆ ನನ್ನನ್ನು ಬಿಟ್ಟು ಹೊರಟು ಹೋದಳು. ನಾನು ಎರಡನೇ ಮದುವೆಯ ಬಗ್ಗೆ ಆಲೋಚಿಸಲಿಲ್ಲ. ಯಾಕೆಂದರೆ ಈ ಕಾರಣ ಹೇಳಿ ಆಕೆ ಸಹ ನನ್ನನ್ನು ಬಿಟ್ಟು ಹೊರಟು ಹೋಗುತ್ತಾಳೆ ಎಂದು. ಆಗ ನಾನು ತಡೆದುಕೊಳ್ಳಲಾಗುವುದಿಲ್ಲ ಅಂದರು. ನಾನು ಎಲ್ಲ ತಿಳಿದು ಸಹ ಆತನನ್ನು ಮದುವೆ ಮಾಡಿಕೊಂಡೆ. ನನ್ನ ಮನಸ್ಸಿನಲ್ಲಿ ಸಹ ಮಕ್ಕಳ ಕೋರಿಕೆ ಇದೆ. ನನ್ನ ಗಂಡ ನನಗೆ ಸಂತಾನ ಕೊಡುವುದಿಲ್ಲ ಅನ್ನುವ ವಿಷಯ ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ನಾನು ಮಕ್ಕಳಿಗೆ ಸಂಬಂಧಿಸಿದ ಕೋರಿಕೆಯನ್ನು ಮನಸ್ಸಿನಲ್ಲಿಯೇ ಬಚ್ಚಿಟ್ಟುಕೊಂಡೆ. ಹಾಗೆ ಸುಧೀರ್ಗೆ ನಂಬಿಕೆ ಬರುವ ಹಾಗೆ ಮಾಡಿದೆ. ನಾನು ಜೀವನದಲ್ಲಿ ಯಾವಾಗಲೂ ಆತನ ಹತ್ತಿರ ಮಕ್ಕಳ ಕೋರಿಕೆಯನ್ನು ಕೋರುವುದಿಲ್ಲ ಎಂದು. ಕಳೆಯುತ್ತಿರುವ ಕಾಲದ ಜೊತೆ ನಾನು ಸುಧೀರ್ ಮನೆಯಲ್ಲಿ ಒಳ್ಳೆಯ ಸ್ಥಾನವನ್ನು ಗಳಿಸಿಕೊಂಡೆ. ನಾನು ಸುಧೀರ್ಗೆ ಹಾಗೂ ಅವರ ತಂದೆಗೆ ಸೇವೆ ಮಾಡುತ್ತಿದ್ದೆ. ನಾವೆಲ್ಲ ಒಟ್ಟಾಗಿ ಕುಳಿತುಕೊಂಡು ಟೀ ಕುಡಿಯುತ್ತಿದ್ದೆವು. ಸಾಯಂಕಾಲ ಸುಧೀರ್ ಬರುವುದು ತಡವಾದರೆ ನಾನು ನಮ್ಮ ಮಾವನವರ ಜೊತೆ ಕುಳಿತುಕೊಂಡು ಮಾತನಾಡುತ್ತಿದ್ದೆ. ಆತನ ಮನಸ್ಸು ಸಂತೋಷವಾಗಿ ಇರುತ್ತದೆ. ಹಾಗೆ ನನಗೂ ಸಹ ಟೈಮ್ ಪಾಸ್ ಆಗುತ್ತದೆ. ನನ್ನ ಮದುವೆಯಾಗಿ ಎರಡು ತಿಂಗಳು ಕಳೆದು ಹೋಯಿತು. ನನಗೆ ಯಾಕೋ ಆರೋಗ್ಯ ಚೆನ್ನಾಗಿಲ್ಲದಂತೆ ಅನಿಸಿತು. ನಾವೆಲ್ಲ ಊಟ ತಿನ್ನುವುದಕ್ಕೆ ಡೈನಿಂಗ್ ಟೇಬಲ್ ಮೇಲೆ ಕುಳಿತುಕೊಂಡೆವು. ಆಗ ಅಂದುಕೊಳ್ಳದೆ ನನಗೆ ಕಣ್ಣುಗಳು ತಿರುಗಿದವು. ಸುಧೀರ್ ನನ್ನ ಪರಿಸ್ಥಿತಿಯನ್ನು ನೋಡಿ, ನೀನು ತುಂಬ ಸುಸ್ತಾಗಿ ಕಾಣಿಸುತ್ತಿದ್ದೀಯ, ಮನೆಯ ಕೆಲಸಗಳೆಲ್ಲ ನೀನೇ ಮಾಡುತ್ತಿದ್ದೀಯ, ಅಂತಹ ಟೈಮಿನಲ್ಲಿ ಒಳ್ಳೆಯ ಆಹಾರ ತಿನ್ನಬೇಕು ಅಲ್ವಾ? ಈಗ ನೀನು ಊಟ ತಿಂದ ನಂತರ ನಾವು ಡಾಕ್ಟರ್ ಹತ್ತಿರಕ್ಕೆ ಹೋಗೋಣ.
ಡಾಕ್ಟರ್ ನಿನ್ನನ್ನು ಪರೀಕ್ಷಿಸಿ ಶಕ್ತಿ ಬರುವುದಕ್ಕೆ ಔಷಧಿ ಕೊಡುತ್ತಾರೆ. ಅದರಿಂದ ನೀನು ಒಳ್ಳೆಯ ಆಹಾರ ತೆಗೆದುಕೊಳ್ಳುತ್ತೀಯ. ಹಾಗೆ ನಿನ್ನ ಶರೀರದಲ್ಲಿ ಇರುವ ಬಲಹೀನತೆ ಸಹ ದೂರ ಆಗುತ್ತದೆ ಅಂದರು. ಡಾಕ್ಟರ್ ಹತ್ತಿರಕ್ಕೆ ಹೋಗುವುದು ನನಗೆ ಇಷ್ಟ ಇಲ್ಲ. ಆದರೆ ಸುಧೀರ್ ಪ್ರಾಬ್ಲಮ್ಮಿಂದ ಹೋಗಬೇಕಾಗಿ ಬಂದಿತು. ಡಾಕ್ಟರ್ ನನಗೆ ಎಲ್ಲ ಪರೀಕ್ಷೆಗಳು ಮಾಡಿದರು. ನಂತರ ಡಾಕ್ಟರ್ ಹೇಳಿದ ವಿಷಯ ಕೇಳಿ ನಾವಿಬ್ಬರು ಶಾಕ್ ಹೊಡೆದಂತೆ ನಿಂತುಕೊಂಡು ಇದ್ದು ಹೋದೆವು. ಡಾಕ್ಟರ್ ಎಷ್ಟೋ ಖುಷಿಯಾಗಿ ಈ ವಿಷಯವನ್ನು ನಮಗೆ ಹೇಳಿದರು. ಆದರೆ ನಾನು ಮತ್ತು ಸುಧೀರ್ ಒಬ್ಬರನ್ನೊಬ್ಬರು ವಿಚಿತ್ರವಾಗಿ ನೋಡಿಕೊಂಡೆವು. ಯಾಕೆಂದರೆ ಸುಧೀರ್ ತಂದೆ ಆಗುವುದಿಲ್ಲ ಅನ್ನುವ ವಿಷಯ ನಮ್ಮಿಬ್ಬರಿಗೆ ಚೆನ್ನಾಗಿ ಗೊತ್ತು. ಮತ್ತೆ ಈ ಮಗು ಯಾರ ಮಗು? ನಾನು ಹೇಗೆ ಹೇಳಬಲ್ಲೆನು ನಾನು ಹೇಗೆ ಗರ್ಭವತಿಯಾದೆ ಎಂದು? ಸುಧೀರ್ ಅಲ್ಲಿ ಏನೂ ಮಾತನಾಡದೆ ರಿಪೋರ್ಟ್ ತೆಗೆದುಕೊಂಡು ನನ್ನ ಕೈ ಹಿಡಿದುಕೊಂಡು ಕಾರ್ ಹತ್ತಿರಕ್ಕೆ ಎಳೆದುಕೊಂಡು ಹೋದನು. ನನ್ನನ್ನು ಕಾರಿನಲ್ಲಿ ಬೀಳಿಸಿ ಕಾರನ್ನು ಎಷ್ಟೋ ವೇಗವಾಗಿ ನಡೆಸುತ್ತಿದ್ದಾರೆ. ಏನು ನಡೆಯುತ್ತಿದೆಯೋ ನನಗೆ ಅಸಲು ಅರ್ಥ ಆಗುತ್ತಿಲ್ಲ. ನಾವು ಮನೆಗೆ ಹೋಗುವಷ್ಟರಲ್ಲಿ ನಮ್ಮ ಮಾವನವರು ನಮಗೋಸ್ಕರ ಎದುರು ನೋಡುತ್ತಾ ಇದ್ದಾರೆ. ನಾವು ಮನೆಗೆ ಹೋದ ತಕ್ಷಣ ಗಾಬರಿಯಿಂದ ಸೊಸೆಯ ಆರೋಗ್ಯ ಹೇಗಿದೆ, ಡಾಕ್ಟರ್ ಅವರು ಏನು ಹೇಳಿದರು ಎಂದು ಕೇಳಿದರು. ಸುಧೀರ್ಗೆ ಕೋಪ ತುಂಬ ಜಾಸ್ತಿಯಾಗಿದೆ. ಆತ ಕೋಪದಿಂದ ನಿಮ್ಮ ಸೊಸೆ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂದರು. ಸುಧೀರ್ ಮಾತುಗಳು ಕೇಳಿ ಮಾವನವರು ಆಂದೋಲನೆಯಿಂದ ನೀನೇನು ಮಾತನಾಡುತ್ತಿದ್ದೀಯಾ ಅಂದರು. ನಾನು ಹಾಲ್ನಲ್ಲಿಯೇ ಸೋಫಾದಲ್ಲಿ ಕುಳಿತುಕೊಂಡು ಇದ್ದು ಹೋದೆ. ಯಾಕೆಂದರೆ ಆ ಪರಿಸ್ಥಿತಿಯಲ್ಲಿ ಇದಕ್ಕಿಂತ ಜಾಸ್ತಿ ಬಾಧೆಯನ್ನು ಸಹಿಸುವ ಶಕ್ತಿ ನನ್ನಲ್ಲಿ ಇಲ್ಲ. ಯಾಕೆಂದರೆ ನಾನು ನಿರ್ದೋಷಿ. ಇದೆಲ್ಲ ಹೇಗೆ ನಡೆಯಿತೋ ನನಗೆ ಅರ್ಥ ಆಗುತ್ತಿಲ್ಲ. ನನ್ನ ಗಂಡ ಜೋರಾಗಿ ಕಿರುಚುತ್ತಾ ನನ್ನ ಮರ್ಯಾದೆ ತೆಗೆಯುತ್ತಿದ್ದೀರಾ? ಸುಧೀರ್ ಮಾತುಗಳು ಕೇಳಿ ಮಾವನವರು ಸ್ವಲ್ಪ ಆಲೋಚಿಸಿ ಮಾತನಾಡು. ಈ ವಿಧವಾಗಿ ನಿನ್ನ ಹೆಂಡತಿಯ ಮೇಲೆ ಅಪವಾದ ಹಾಕುವ ಮೊದಲು ಸ್ವಲ್ಪ ಆಲೋಚಿಸಿ ಮಾತನಾಡು ಅಂದರು. ಆತನ ಮಾತುಗಳು ಕೇಳಿ ನನಗೆ ಸ್ವಲ್ಪ ಧೈರ್ಯ ಬಂದಿತು. ನಾನು ಅಳುತ್ತಾ ಸುಧೀರ್ ಹತ್ತಿರ ಈ ಪ್ರೆಗ್ನೆಂಟ್ ಹೇಗೆ ಆದೆನೋ ನನಗೆ ಗೊತ್ತಿಲ್ಲ. ಆದರೆ ಒಂದು ವಿಷಯ ನಾನು ಖಚಿತವಾಗಿ ಹೇಳಬಲ್ಲೆನು. ನನ್ನ ಜೀವನದಲ್ಲಿ ನೀವು ಬಿಟ್ಟರೆ ಬೇರೆ ಪುರುಷನು ಇಲ್ಲ. ಸುಧೀರ್ ಕೋಪದಿಂದ ನೀನು ಬಾಯಿ ಮುಚ್ಚಿಕೋ. ಈ ದಿನ ನನಗೆ ಪೂರ್ತಿಯಾಗಿ ಅರ್ಥವಾಯಿತು. ನಿನಗೆ ಇಷ್ಟು ವಯಸ್ಸಾದರೂ ಯಾಕೆ ಮದುವೆಯಾಗಲಿಲ್ಲವೋ, ಹಾಗೆ ನೀನು ನನ್ನನ್ನು ಯಾಕೆ ಮದುವೆ ಮಾಡಿಕೊಂಡೆ ಎಂದರೆ ನಾನು ತಂದೆ ಆಗುವುದಿಲ್ಲ, ಆದ್ದರಿಂದ ನೀನು ಮಾಡುವ ಈ ಕೆಲಸಕ್ಕೆ ಬಾರದ ಕೆಲಸವನ್ನು ನಾನು ಭರಿಸುತ್ತೇನೆ ಅಂದುಕೊಂಡೆ. ಇನ್ನೊಬ್ಬರ ಮಗುವನ್ನು ನನ್ನ ಮಗುವಾಗಿ ಬೆಳೆಸುವುದಕ್ಕೆ ನಾನು ಹುಚ್ಚನಲ್ಲ. ಅದಕ್ಕೆ ಈಗಲೇ ನೀನು ನಿನ್ನ ವಸ್ತುಗಳೆಲ್ಲ ಪ್ಯಾಕ್ ಮಾಡಿಕೊಂಡು ಇಲ್ಲಿಂದ ಹೊರಟು ಹೋಗುವುದು ನಿನಗೆ ತುಂಬ ಒಳ್ಳೆಯದು ಅಂದರು. ಮಾವನವರು ಸುಧೀರನ್ನು ಸಮುದಾಯಿಸುವುದಕ್ಕೆ ತುಂಬ ಪ್ರಯತ್ನಿಸಿದರು.
ಆತ ಕೋಪದಿಂದ ಹುಚ್ಚುಚ್ಚಾಗಿ ಪ್ರವರ್ತಿಸುತ್ತಿದ್ದಾನೆ. ಆತ ಯಾರ ಮಾತನ್ನು ಕೇಳುತ್ತಿಲ್ಲ. ಅಸಲು ಅರ್ಥ ಮಾಡಿಕೊಳ್ಳುವುದಕ್ಕೂ ಸಹ ಪ್ರಯತ್ನಿಸುತ್ತಿಲ್ಲ. ಆತ ನನ್ನ ಕೈಯನ್ನು ಹಿಡಿದುಕೊಂಡು ಮನೆಯಿಂದ ಹೊರಗಡೆ ತಳ್ಳಿದನು. ನಾನು ಅಳುತ್ತಾ ನನ್ನ ಮನೆಗೆ ಸೇರಿಕೊಂಡೆ. ಸುಧೀರ್ ಜೊತೆ ನನ್ನ ಪರಿಚಯ ಎಲ್ಲಿಂದ ಶುರುವಾಯಿತೋ ಅಲ್ಲೇ ಮುಗಿದು ಹೋದಂತೆ ಅನಿಸಿತು. ಇದೆಲ್ಲ ಆಲೋಚಿಸುತ್ತಾ ನನ್ನ ಆರೋಗ್ಯ ಹಾಳಾಯಿತು. ಆದರೆ ಈಗಲೂ ನಾನು ಸುಧೀರ್ ಬಗ್ಗೆ ಆಲೋಚಿಸುತ್ತಲೇ ಇದ್ದೇನೆ. ಯಾಕೆಂದರೆ ನಾನು ಆತನನ್ನು ಎಷ್ಟೋ ಪ್ರೀತಿಸುತ್ತಿದ್ದೇನೆ. ನಾನು ರಾತ್ರಿಯೆಲ್ಲ ಅಳುತ್ತಲೇ ಇದ್ದೇನೆ. ಅಳುತ್ತಾ ಅಳುತ್ತಾ ಯಾವಾಗ ಮಲಗಿಕೊಂಡೆನೋ ನನಗೇ ಗೊತ್ತಿಲ್ಲ. ಯಾರೋ ಬಾಗಿಲು ತಟ್ಟಿದ ಶಬ್ದ ಬಂದಿದ್ದರಿಂದ ನನಗೆ ಎಚ್ಚರವಾಯಿತು. ನಾನು ಹೋಗಿ ಬಾಗಿಲು ತೆಗೆದೆ. ಎದುರುಗಡೆ ನನ್ನ ಹೆಣ್ಣು ಮಗು ನಿಂತುಕೊಂಡು ಇದ್ದಾಳೆ. ಆಕೆಯನ್ನು ನೋಡಿ ಅಳುತ್ತಾ ಆಕೆಯನ್ನು ತಬ್ಬಿಕೊಂಡೆ. ನಾನು ಅಳುತ್ತಾ ಆಕೆಯ ಹತ್ತಿರ ಹೇಳಿದೆ, ನಾನು ನಿರ್ದೋಷಿ ಎಂದು. ಈ ಗರ್ಭ ಹೇಗೆ ಬಂದಿತೋ ನನಗೆ ಗೊತ್ತಿಲ್ಲ. ಆಕೆ ನನ್ನ ಹೆಣ್ಣು ಮಗುನೇ ಅಲ್ಲ, ನನ್ನ ಸ್ನೇಹಿತಳು ಸಹ. ಆಕೆ ನನ್ನನ್ನು ಓದಾರಿಸುತ್ತಾ, ನೀನೇನು ಬಾಧೆ ಪಡಬೇಡ, ಎಲ್ಲ ಸರಿ ಹೋಗುತ್ತದೆ. ನನ್ನ ಸ್ನೇಹಿತಳು ನನ್ನನ್ನು ಓದಾರಿಸಿ ಹೊರಟು ಹೋದಳು. ಆಕೆ ಈ ಸಮಸ್ಯೆಯನ್ನು ಹೇಗೆ ಪರಿಷ್ಕರಿಸುತ್ತಾಳೆ ಎಂದು ಆಕೆ ಮಾತುಗಳ ಮೇಲೆ ನನಗೆ ನಂಬಿಕೆ ಬರುತ್ತಿಲ್ಲ. ಎಷ್ಟೋ ಆಲೋಚಿಸಿದ ನಂತರ ನನ್ನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂದಿತು. ನಮ್ಮ ಮಾವನವರು ನನ್ನ ಜೊತೆ ತಪ್ಪಾಗಿ ವ್ಯವಹರಿಸಿಲ್ಲ ಅಲ್ಲವಾ? ಯಾಕೆಂದರೆ ಮದುವೆಯ ನಂತರ ನನ್ನ ಜೀವನದಲ್ಲಿ ಸುಧೀರ್ ಬಿಟ್ಟರೆ ಬೇರೆ ಪುರುಷನು ಯಾರೂ ಇಲ್ಲ, ಕೇವಲ ಮಾವನವರು ಬಿಟ್ಟರೆ. ಹಗಲು ರಾತ್ರಿ ಆತ ಮನೆಯಲ್ಲಿಯೇ ಇರುತ್ತಿದ್ದನು. ಆಗಾಗ ನನ್ನ ಗಂಡ ಆಫೀಸ್ನಿಂದ ಬರುವುದಕ್ಕೆ ರಾತ್ರಿ ಒಂದು ಗಂಟೆ ಇಲ್ಲ ಎರಡು ಗಂಟೆ ಆಗುತ್ತಿತ್ತು. ಆ ಸಮಯದಲ್ಲಿ ನಾನು ಬೇಗ ಊಟ ತಿಂದು ನನ್ನ ರೂಮಿನಲ್ಲಿ ಮಲಗಿಕೊಳ್ಳುತ್ತಿದ್ದೆ. ಆಗ ಮಾವನವರು ನನ್ನ ಜೊತೆ ಏನಾದರೂ ತಪ್ಪಾಗಿ ವ್ಯವಹರಿಸಿದರಾ? ಅಸಲು ಈ ವಿಷಯದ ಬಗ್ಗೆ ಆಲೋಚಿಸಿದರೆ ನನಗೆ ಹುಚ್ಚು ಹಿಡಿದಂತೆ ಅನಿಸುತ್ತದೆ. ಆತ ನನ್ನ ಮೇಲೆ ತುಂಬ ಅಭಿಮಾನ ತೋರಿಸುತ್ತಿದ್ದರು. ನನ್ನನ್ನು ಜಾಗೃತಿಯಿಂದ ನೋಡಿಕೊಳ್ಳುತ್ತಿದ್ದರು. ನನ್ನ ಮನಸ್ಸಿನಲ್ಲಿ ಆತನ ಮೇಲೇನೆ ಅನುಮಾನ ಬರುತ್ತಿದೆ. ಇದೇ ಆಲೋಚನೆಯಲ್ಲಿ ಒಂದು ವಾರದ ದಿನಗಳು ಕಳೆದು ಹೋದವು. ಪ್ರತಿದಿನಲೂ ದೇವರ ಹತ್ತಿರ ಒಂದೇ ಪ್ರಾರ್ಥಿಸುತ್ತಿದ್ದೆ, ದೇವರೇ, ನನ್ನನ್ನು ನಿರ್ದೋಷಿಯಾಗಿ ನಿರೂಪಣೆ ಮಾಡು, ನನ್ನ ಗಂಡನ ಜೊತೆ ಮತ್ತೆ ನನ್ನ ಜೀವನವನ್ನು ಮುಂದುವರಿಸುವ ಹಾಗೆ ಮಾಡು ಎಂದು ಪ್ರಾರ್ಥಿಸುತ್ತಿದ್ದೆ. ನನ್ನ ಇಬ್ಬರ ತಂಗಿಯರು ಅವರ ಜೀವನದಲ್ಲಿ ಎಷ್ಟು ಮುಳುಗಿ ಹೋಗಿದ್ದಾರೆಂದರೆ ಅಸಲು ನನ್ನ ಬಗ್ಗೆ ಇಡಿಸಿಕೊಳ್ಳುವುದೇ ಮರೆತು ಹೋಗಿದ್ದಾರೆ. ನಾನು ಅವರನ್ನು ಒಬ್ಬ ತಾಯಿಯಾಗಿ ತಂದೆಯಾಗಿ ನೋಡಿಕೊಂಡರೂ ಅವರಿಗೆ ನನ್ನ ಮೇಲೆ ಗಮನವೇ ಇಲ್ಲ. ನನ್ನ ಹೆಣ್ಣು ಮಗು ನನ್ನನ್ನು ಕರೆದುಕೊಂಡು ಹೋಗುವುದಕ್ಕೆ ನನ್ನ ಗಂಡನ ಜೊತೆ ನಮ್ಮ ಮನೆಗೆ ಬಂದಳು. ಸುಧೀರನ್ನು ನೋಡಿ ನಾನು ಆಶ್ಚರ್ಯಪಟ್ಟೆ. ಏನು ನಡೀತಿದೆಯೋ ನನಗೆ ಅರ್ಥ ಆಗಲಿಲ್ಲ. ಸುಧೀರ್ ನನ್ನನ್ನು ಕರೆದುಕೊಂಡು ಹೋಗುವುದಕ್ಕೆ ಯಾಕೆ ಬಂದಿದ್ದಾರೆ ನನಗೆ ಅರ್ಥ ಆಗುತ್ತಿಲ್ಲ. ನನಗೆ ಕೇವಲ ಆತನ ಜೀವನದಲ್ಲಿ ಮತ್ತೆ ಪ್ರವೇಶಿಸುವುದಕ್ಕೆ ಅವಕಾಶ ಸಿಕ್ಕಿದೆ ಎಂದು ಸಂತೋಷಪಟ್ಟೆ. ನಾನು ಅವರನ್ನು ಏನೂ ಕೇಳದೆ ಅವರ ಜೊತೆ ಹೋಗಿ ಕಾರಿನಲ್ಲಿ ಕುಳಿತುಕೊಂಡೆ. ಮನೆಗೆ ಹೋಗಿ ನೋಡಿ ನಾನು ಆಶ್ಚರ್ಯಪಟ್ಟೆ. ಯಾಕೆಂದರೆ ಮನೆಯೆಲ್ಲ ತುಂಬ ಚೆನ್ನಾಗಿ ಅಲಂಕರಿಸಿದ್ದಾರೆ. ನಮ್ಮ ಮಾವನವರು ಎಷ್ಟೋ ಸಂತೋಷವಾಗಿ ನನ್ನನ್ನು ಸ್ವಾಗತಿಸಿದರು. ಇದೆಲ್ಲ ಏನು ನಡೆಯುತ್ತಿದೆಯೋ ತಿಳಿಯದೆ ನನ್ನಲ್ಲಿ ಆಂದೋಲನೆ ಶುರುವಾಯಿತು. ನನ್ನ ಸ್ನೇಹಿತಳು ನನ್ನನ್ನು ಪ್ರೀತಿಯಿಂದ ತಬ್ಬಿಕೊಂಡಳು. ನಿನಗೆ ತುಂಬ ತುಂಬ ಧನ್ಯವಾದಗಳು, ನೀನು ನನಗೆ ಅತ್ತೆಯಾಗುವ ಭಾಗ್ಯ ಕಲ್ಪಿಸಿದ್ದಕ್ಕೆ ಅಂದಳು. ನಾನು ಸುಧೀರ್ ಕಡೆಗೆ ಹಾಗೇ ನೋಡಿದೆ. ಆತ ತಲೆ ತಗ್ಗಿಸಿಕೊಂಡು ನಿಂತುಕೊಂಡು ಇದ್ದಾರೆ. ನನ್ನ ಸ್ನೇಹಿತಳು ಅಂದರೆ ನನ್ನ ಹೆಣ್ಣುಮಗು ನನಗೆ ಎಲ್ಲ ವಿಷಯಗಳು ಹೇಳಲು ಶುರು ಮಾಡಿದಳು. ನೀನು ತುಂಬ ಒಳ್ಳೆಯ ಹುಡುಗಿ ಸುಮಿತ್ರಾ, ನಮ್ಮ ತಂದೆಗೆ ನಿನ್ನ ಮೇಲೆ ತುಂಬ ನಂಬಿಕೆ ಇದೆ. ನೀನು ಯಾವಾಗಲೂ ತಪ್ಪು ಕೆಲಸ ಮಾಡುವುದಿಲ್ಲ ಎಂದು ಆತ ಅಂದರು. ಅದಕ್ಕೆ ಅಣ್ಣನನ್ನು ಯಾವ ಡಾಕ್ಟರ್ ಆದರೆ ಪರೀಕ್ಷಿಸಿದರೋ ಆ ಡಾಕ್ಟರ್ ಹತ್ತಿರಕ್ಕೆ ಮತ್ತೆ ಹೋದರು. ಆ ಡಾಕ್ಟರ್ ಇಷ್ಟಕ್ಕೂ ಮೊದಲು ನೀವು ತಂದೆ ಆಗುವುದಿಲ್ಲ ಎಂದು ಹೇಳಿದ್ದರು. ಆ ಡಾಕ್ಟರ್ ಅಣ್ಣನನ್ನು ನೋಡಿ ತಕ್ಷಣ ಗುರುತು ಹಿಡಿದರು. ಡಾಕ್ಟರ್ ಹತ್ತಿರ ನನ್ನ ಹೆಂಡತಿ ಗರ್ಭವತಿಯಾಗಿದ್ದಾಳೆ ಅಂದರು. ಆಗ ಡಾಕ್ಟರ್ ಅಣ್ಣನ ಹತ್ತಿರ ಅಸಲು ವಿಷಯ ಹೇಳಿದರು. ಅದನ್ನು ಕೇಳಿ ಅಣ್ಣನ ತಲೆಯ ಮೇಲೆ ಸಿಡಿಲು ಬಿದ್ದಂತಾಯಿತು. ಅಸಲು ಅಣ್ಣನಲ್ಲಿ ಎಂತಹುದೇ ಲೋಪ ಇಲ್ಲ. ಅಣ್ಣನ ಮೊದಲ ಮದುವೆ ರಮ್ಯಾ ಜೊತೆ ನಡೆಯಿತು. ರಮ್ಯಾ ನಮಗೆ ದೂರದ ನೆಂಟರಾಗುತ್ತಾಳೆ. ಅವರ ತಂದೆ ತಾಯಿ ತುಂಬ ಬಡವರು, ತಿನ್ನುವುದಕ್ಕೆ ಊಟ ಸಹ ಇರುತ್ತಿರಲಿಲ್ಲ. ಆದರೂ ಅವರು ಎಷ್ಟೋ ಕಷ್ಟಪಟ್ಟು ರಮ್ಯಾ ಅನ್ನು ಚೆನ್ನಾಗಿ ಓದಿಸಿದರು. ರಮ್ಯಾ ನೋಡುವುದಕ್ಕೆ ತುಂಬ ಸುಂದರವಾಗಿ ಇದ್ದಳು. ಹಾಗೆ ತುಂಬ ಒಳ್ಳೆಯ ಸ್ವಭಾವದವಳು ಎಂದು ಸಹ ಕೇಳಿದ್ದೆವು. ಕಷ್ಟ ನಷ್ಟಗಳು ತಿಳಿದ ಹತ್ತಿರ ನೆಂಟರ ಹುಡುಗಿಯಾದರೆ ಅಮ್ಮ ಇಲ್ಲದ ಈ ಮನೆಯನ್ನು, ಅಪ್ಪನನ್ನು, ಅಣ್ಣನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಎಂದು ಆಲೋಚಿಸಿ ಆಕೆಯ ಜೊತೆ ಅಣ್ಣನಿಗೆ ಮದುವೆ ಮಾಡಿದೆವು. ಮದುವೆಗೆ ಆದ ಖರ್ಚುಗಳೆಲ್ಲ ಅಪ್ಪನೇ ನೋಡಿಕೊಂಡರು. ಅದೇ ಅಲ್ಲದೆ ರಮ್ಯಾ ಅವರ ತಂದೆ ತಾಯಿಯವರು ಮಾಡಿದ ಸಾಲಗಳನ್ನು ಸಹ ತೀರಿಸಿ ಅವರಿಗೆ ಆರ್ಥಿಕವಾಗಿ ಸಹಾಯ ಮಾಡಿದರು ನಮ್ಮ ತಂದೆ. ಸೊಸೆಯಾಗಿ ಮನೆಯಲ್ಲಿ ಹೆಜ್ಜೆ ಇಟ್ಟ ರಮ್ಯಾ ಕೃತಜ್ಞತೆಯಿಂದ ಇರುತ್ತಾಳೆ ಎಂದು ಎಲ್ಲರೂ ಭಾವಿಸಿದೆವು. ಆದರೆ ಹಾಗೆ ಭಾವಿಸಿದ್ದು ನಮ್ಮ ತಪ್ಪು ಎಂದು ತಿಳಿಯಿತು. ಮದುವೆಯಾದ ಮರುಕ್ಷಣದಿಂದ ಆಕೆಯ ಪ್ರವರ್ತನೆಯಲ್ಲಿ ಪೂರ್ತಿಯಾಗಿ ಬದಲಾವಣೆ ಬಂದಿತು. ಆಕೆ ತನ್ನ ರೂಮಿನಿಂದ ಹೊರಗಡೆನೇ ಬರುತ್ತಿರಲಿಲ್ಲ, ಯಾರ ಜೊತೆನೂ ಮಾತನಾಡುತ್ತಿರಲಿಲ್ಲ, ಮನೆಯ ಕೆಲಸಗಳನ್ನು ಸಹ ಏನೂ ಮಾಡುತ್ತಿರಲಿಲ್ಲ. ಆದ್ದರಿಂದ ಅಣ್ಣ ಒಬ್ಬ ಕೆಲಸದವಳನ್ನು ಸಹ ಇಟ್ಟನು. ಇವೆಲ್ಲ ಹಿಡಿಸಿಕೊಳ್ಳದೆ ಅಣ್ಣ ರಮ್ಯಾ ಅನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದನು. ಆಕೆ ಏನು ಕೋರಿಕೊಂಡರೆ ಅದು ಮರುಕ್ಷಣನೇ ಆಕೆಯ ಕಣ್ಣು ಮುಂದೆ ಇಡುತ್ತಿದ್ದರು.
ಆದರೂ ಆಕೆಯ ಪ್ರವರ್ತನೆಯಲ್ಲಿ ಎಂತಹುದೇ ಬದಲಾವಣೆ ಇರುತ್ತಿರಲಿಲ್ಲ. ಒಂದು ಸಾರಿ ಆಕೆಯ ಪ್ರವರ್ತನೆಯನ್ನು ತಿಳಿದು ತನ್ನ ತಂದೆ ತಾಯಿಯವರು ಸಹ ಬುದ್ಧಿ ಹೇಳಿದ್ದರು. ಆಕೆ ಅವರನ್ನು ಸಹ ಲೆಕ್ಕ ಮಾಡಲಿಲ್ಲ. ನನಗೆ ಮದುವೆ ಮಾಡಿ ನಿಮ್ಮ ಭಾರ ಜವಾಬ್ದಾರಿಯನ್ನು ಇಳಿಸಿಕೊಂಡಿದ್ದೀರಿ, ನಿಮ್ಮ ಸಾಲಗಳನ್ನು ತೀರಿಸಿಕೊಂಡಿದ್ದೀರಿ, ಆರ್ಥಿಕವಾಗಿ ಸ್ಥಿರವಾಗಿದ್ದೀರಿ, ಇನ್ನೇನು ಆಶಿಸಿ ನನ್ನ ಜೀವನದೊಳಗಡೆ ಬಂದಿದ್ದೀರಿ ಎಂದು ಅವರನ್ನು ತುಂಬ ಮಾತುಗಳು ಅಂದಿದ್ದರಿಂದ ಅವರು ಅತ್ತಿಗೆ ವಿಷಯದ ಬಗ್ಗೆ ಮಾತನಾಡುವುದು ಬಿಟ್ಟು ಬಿಟ್ಟರು. ಬರುಬರುತ್ತಾ ಅತ್ತಿಗೆ ಬಾಯಿಗೆ ಅಡ್ಡ ಇಲ್ಲದಂತಾಗಿದೆ. ನಮ್ಮ ತಂದೆಯನ್ನು ಸಹ ಹೇಗೆ ಅಂದರೆ ಹಾಗೆ ಮಾತನಾಡುತ್ತಿದ್ದಳು. ಕೊನೆಗೆ ನಮಗೆ ಆಕೆಯ ಬಗ್ಗೆ ಒಂದು ವಿಷಯ ತಿಳಿಯಿತು. ಅದನ್ನು ಕೇಳಿ ನಮ್ಮೆಲ್ಲರ ತಲೆಯ ಮೇಲೆ ಸಿಡಿಲು ಬಿದ್ದಂತೆ ಅನಿಸಿತು. ಆಕೆಗೆ ಅಣ್ಣನ ಜೊತೆ ಇರಲು ಇಷ್ಟ ಇಲ್ಲ. ಅದಕ್ಕೆ ಆಕೆ ಯಾವಾಗಲೂ ತಾಯಿ ಆಗದೇ ಇರುವುದಕ್ಕೆ ಬೇಕಾದ ಔಷಧಿಗಳನ್ನು ಬಳಸುತ್ತಿದ್ದಳು. ಹಾಗೆ ಅಣ್ಣನ ಮೇಲೆ ನಪುಂಸಕನು ಅನ್ನುವ ಮುದ್ರೆಯನ್ನು ಹಾಕಿದ್ದಾಳೆ. ಅಣ್ಣನಿಂದ ದೂರ ಹೋಗಬೇಕೆಂದು ಅಂದುಕೊಂಡಳು. ಆತ ಯಾವತ್ತಿಗೂ ತಂದೆ ಆಗುವುದಿಲ್ಲ ಎಂದು ಅಂದುಕೊಳ್ಳುವ ಹಾಗೆ ಡಾಕ್ಟರ್ ಹತ್ತಿರ ಸುಳ್ಳು ರಿಪೋರ್ಟ್ಸ್ ರೆಡಿ ಮಾಡಿಸಿದ್ದಾಳೆ. ಆಕೆ ಹಗಲು ರಾತ್ರಿ ನೀನು ಕೈಲಾಗದವನು, ನೀನು ನಪುಂಸಕನು ಎಂದು ಎಗತಾಳಿ ಮಾಡುತ್ತಿದ್ದಳು. ಅದಕ್ಕೆ ಅಣ್ಣ ಆಕೆಯ ಜೊತೆ ಇರಲಾರದೆ ವಿಚ್ಛೇದನೆ ಕೊಟ್ಟು ಬಿಟ್ಟರು. ಆನಂತರ ತಿಳಿಯಿತು ಆಕೆ ಮದುವೆಗೆ ಮೊದಲೇ ಒಬ್ಬ ಹುಡುಗನನ್ನು ಪ್ರೀತಿಸಿದ್ದಾಳೆ ಎಂದು. ಆತನು ಒಳ್ಳೆಯವನು ಆಗದಿದ್ದರಿಂದ ಆಕೆಯ ತಂದೆ ತಾಯಿಯವರು ಆತನಿಗೆ ಕೊಟ್ಟು ಮದುವೆ ಮಾಡಲಿಲ್ಲ. ಆಗಲೇ ಅಣ್ಣನ ಸಂಬಂಧ ಬಂದಿದ್ದರಿಂದ ಅವರು ಮದುವೆಗೆ ಒಪ್ಪಿಕೊಂಡರು. ಬೇರೆ ದಾರಿ ಇಲ್ಲದೆ ಇಷ್ಟವಿಲ್ಲದ ಮದುವೆ ಮಾಡಿಕೊಂಡ ರಮ್ಯಾ ಅಣ್ಣನನ್ನು ಮಾನಸಿಕವಾಗಿ ವೇಧಿಸಿ ಆತನ ಜೀವನದಿಂದ ಶಾಶ್ವತವಾಗಿ ದೂರ ಹೊರಟು ಹೋದಳು ಎಂದು ನನ್ನ ಸ್ನೇಹಿತಳು ಇದೆಲ್ಲ ನನಗೆ ಹೇಳಿ ಮತ್ತೆ ಸುಧೀರ್ ಜೀವನದ ಒಳಗಡೆ ಬರುವುದಕ್ಕೆ ಅವಕಾಶ ಕಲ್ಪಿಸಿದಳು. ಇಲ್ಲದಿದ್ದರೆ ಈ ಮಗು ಯಾರ ಮಗು ಎಂದು ಆಲೋಚಿಸುತ್ತಾ ಕೊನೆಗೆ ತಂದೆಯಂತಹ ಮಾವನವರ ಮೇಲೆ ಅನುಮಾನ ಪಡಬೇಕಾಗಿ ಬರುತ್ತಿತ್ತು. ಯಾಕೆಂದರೆ ನಾನು ಇರುವ ಪರಿಸ್ಥಿತಿ ಅಂತಹುದು. ಸುಧೀರ್ ಮಾಡಿದ ಕೆಲಸಕ್ಕೆ ನನ್ನ ಹತ್ತಿರ ಕ್ಷಮಾಪಣೆಗಳು ಹೇಳಿದರು. ನನಗೆ ಆತನ ಮೇಲೆ ಎಂತಹುದೇ ಕೋಪ ಇಲ್ಲ. ಕಾರಣ ಆತನ ಪರಿಸ್ಥಿತಿಗಳಲ್ಲಿ ಯಾರಿದ್ದರೂ ಇದೇ ಮಾಡುತ್ತಾರೆ. ನಾವು ಮನೆಗೆ ಬಂದಿದ್ದ ಸಂತೋಷದಲ್ಲಿ ನಾನು ಮತ್ತು ಸುಧೀರ್ ಕೇಕ್ ಕಟ್ ಮಾಡಿದೆವು. ನನ್ನ ಹೆಣ್ಣು ಮಗು ಮತ್ತು ಮಾವನವರು ಸಹ ತುಂಬ ಸಂತೋಷಪಟ್ಟರು. ಮಾವನವರು ನನ್ನ ತಲೆಯ ಮೇಲೆ ಕೈಯಿಟ್ಟು ನನ್ನನ್ನು ಆಶೀರ್ವದಿಸಿದರು. ಆದರೆ ನಾನು ಒಳ ಒಳಗಡೆ ನಾಚಿಕೆಯಿಂದ ತಲೆ ತಗ್ಗಿಸಿಕೊಂಡೆ. ಯಾಕೆಂದರೆ ನಾನು ಆತನ ಮೇಲೆ ಅನುಮಾನ ಪಟ್ಟೆ. ನಮ್ಮ ಬಾಂಧವ್ಯಗಳು ತುಂಬ ನಾಜೂಕಾಗಿ ಇರುತ್ತವೆ. ಅವುಗಳನ್ನು ಹುಷಾರಾಗಿ ಪ್ರೀತಿಯಿಂದ ಕಾಪಾಡಿಕೊಳ್ಳಬೇಕು. ನಾವು ಮಾಡುವ ಚಿಕ್ಕ ತಪ್ಪುಗಳಿಂದ ನಮ್ಮ ಬಾಂಧವ್ಯಗಳು ಗಾಜಿನ ಗ್ಲಾಸ್ ಹಾಗೆ ಒಡೆದು ಹೋಗಿ ಚೂರು ಚೂರು ಆಗುತ್ತವೆ. ಅವುಗಳನ್ನು ಅಷ್ಟು ಸುಲಭವಾಗಿ ಒಂದುಗೂಡಿಸಲಾಗುವುದಿಲ್ಲ. ಆದ್ದರಿಂದ ಎಲ್ಲರ ಜೊತೆ ಇದ್ದು ಪ್ರೀತಿಯನ್ನು ಹಂಚಿಕೊಳ್ಳುತ್ತಾ ಸುಖವಾಗಿ ಬಾಳೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thanks for watching video.